ಮಾಡುವ ಹಾಗೆ, ಮುದವನ್ನು ನೀಡುವ ಹಾಗೆ ಬೆಂಗಳೂರು ಎಲ್ಲ ದಿಕ್ಕುಗಳಿಂದಲೂ ಘಮಘಮಿಸುವಂತಹ ಒಂದು ವಾತಾವರಣ ನಿರ್ಮಾಣವಾಗಲಿ ಎನ್ನುವಂತಹ ಆಶಯದಿಂದ, ಅಭಿಲಾಷೆಯಿಂದ ಬ್ರ್ಯಾಂಡ್ ಬೆಂಗಳೂರಿನ ಕನಸುಗಾರ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಸಂಪಿಗೆ ಗಿಡಕ್ಕೆ ನೀರಿರುವುದರ ಮೂಲಕ ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದಾರೆ. ಹಾಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರು, ಮಾನ್ಯ ಶಾಸಕರು ಹಾಗೆ ಅಧಿಕಾರಿ ಬಂಧುಗಳೆಲ್ಲರೂ ಕೂಡ ಒಟ್ಟಾಗಿದ್ದಾರೆ ಸಸಿಗೆ ನೀರಿರುವಂತಹ ಈ ಕಾಯಕದಲ್ಲಿ. ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ, ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ ಎನ್ನುವ ಸಂದೇಶವನ್ನು ನಾವು ಮನಸ್ಸಿನಲ್ಲಿ ಹೊತ್ತೊಯ್ಯೋಣ ಬಂಧುಗಳೇ. ಬೆಂಗಳೂರು ಮತ್ತೆ ಉದ್ಯಾನ ನಗರಿಯಾಗಿ ತಂಪಾದ ವಾತಾವರಣದಿಂದ ನಳನಳಿಸಲಿ ಎನ್ನುವಂತಹ ಇರಾದೆ ನಮ್ಮೆಲ್ಲರದ್ದು ಹೌದು. ಧನ್ಯವಾದಗಳು. ಇದೀಗ ಹಸಿರು ರಕ್ಷಕ ಆಪ್ ಉದ್ಘಾಟನೆಯನ್ನ ನೆರವೇರಿಸಿಕೊಳ್ಳಲಾಗಿದೆ. ದೇಶದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂತಹ ಮಹಾನಗರಗಳಲ್ಲಿ ಒಂದಾದ ಬೆಂಗಳೂರನ್ನ ಹಸಿರೀಕರಣ ಮಾಡಲು ಶಾಲಾ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಪರಿಸರದ ಬಗ್ಗೆ ಹಾಗೂ ಮರಗಳ ಸಂರಕ್ಷಣೆಯ ಮಹತ್ವದ ಬಗ್ಗೆ ಜಾಗೃತಗೊಳಿಸುವಂತಹ ಉದ್ದೇಶದಲ್ಲಿ ಬಿಬಿಎಂಪಿ ವ್ಯಾಪ್ತಿಯ ಇನ್ನೂರ ಇಪ್ಪತ್ನಾಲ್ಕು ಶಾಲಾ ಕಾಲೇಜುಗಳ ಸುಮಾರು ಐವತ್ತೆರಡು ಸಾವಿರದ ಹದಿನೈದು ವಿದ್ಯಾರ್ಥಿಗಳು ನೆಡಲಾದ ಗಿಡಗಳಿಗೆ ಟ್ಯಾಗ್ ಮಾಡಿಸಿ ಹಸಿರು ರಕ್ಷಕ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಅದರ ಆಪ್ ಇದೀಗ ಲೋಕಾರ್ಪಣೆಗೊಂಡಿದೆ ಬಂಧುಗಳೇ.
ಹಸಿರು ರಕ್ಷಕ ಆಪ್ ಲೋಕಾರ್ಪಣೆ.
ಹಾಗೆ
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಅರಣ್ಯ ದೇಶದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಮಹಾನಗರಗಳಲ್ಲಿ ಬೆಂಗಳೂರು ಅಗ್ರಸ್ಥಾನದಲ್ಲಿದೆ.
ಆಗುತ್ತಿರುವಂತಹ ಕೆರೆಗಳ ವಿವರ ಹಾಗೂ ಒದಗಿಸಲಾಗಿರುವ ಸೌಲಭ್ಯಗಳ ಮಾಹಿತಿಯನ್ನು ನೀಡಲಾಗಿರುತ್ತೆ. ಮೊಬೈಲ್ ಆಪ್ನಿಂದ ಕೆರೆಯ ದೈನಂದಿನ ನಿರ್ವಹಣೆಯ ಅಂಶಗಳಾದ ಪಾದಚಾರಿ ಮಾರ್ಗಗಳ ಸ್ವಚ್ಛತೆ, ಕೆರೆಯ ನೀರಿನಲ್ಲಿರುವಂತಹ ಕಳಪೆ
ಆದ್ದರಿಂದ ನಗರವನ್ನು ಹಸಿರೀಕರಣ ಮಾಡುವ ಉದ್ದೇಶದಿಂದ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಪ್ಪತ್ನಾಲ್ಕು.
ಹೊರಡಬೇಕು ಇದೆ ಹೇಳಿ ಎಂತೆಂಥ ಸವಾಲು ಈ ಕಾರ್ಯಕ್ರಮದ ಸ್ಥಳಕ್ಕೆ ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ.
ಇವತ್ತು ಸಾಮಾನ್ಯ ಜನರ ಅಹವಾಲನ್ನು ಸ್ವೀಕಾರ ಮಾಡತಕ್ಕಂಥ ಇವತ್ತು ಕಾರ್ಯಕ್ರಮ.
ವೇದಿಕೆಯ ಕಾರ್ಯಕ್ರಮಕ್ಕೆ ಕೆಲವೇ ಕೆಲವು ಕ್ಷಣಗಳು ಬಾಕಿ ಉಳಿದಿವೆ.
ಕ್ಷೇತ್ರದ ಕ್ಷೇತ್ರದ ಬೇರೆ ಅಭಿವೃದ್ಧಿಯ ಕಾರ್ಯಕ್ರಮಗಳಿಗೆ ಅನುದಾನದ ಬೇಡಿಕೆ ಆಗಲಿ, ಬೇರೆ ಅಭಿವೃದ್ಧಿಯ
ಕೌಂಟರ್ಗಳಲ್ಲಿ ಟೋಕನ್ ಅನ್ನು ತೆಗೆದುಕೊಂಡಿರುವಂತವರು ಅಲ್ಲಲ್ಲಿ ಅಡ್ಡಾಡದೆ ದಯಮಾಡಿ ನಿಮ್ಮ ನಿಮ್ಮ ಆಸನಗಳಲ್ಲಿ ಬಂದು ಕುಳಿತುಕೊಳ್ಳಿ.
ನಮಗೆ ಅಪ್ರೂವಲ್ ಬೇಕಾದ ಸಮಸ್ಯೆಗಳಾಗಲಿ ನಾನು ಬೇರೆ ಸಮಯದಲ್ಲಿ ನಾನು ಚರ್ಚೆ ಮಾಡ್ತೀನಿ.
ಕಾರ್ಯಕ್ರಮ ಉದ್ಘಾಟನೆಗೆ ಇನ್ನೇನು ಕೆಲವೇ ನಿಮಿಷಗಳು ಅಂದ್ರೆ ಕ್ಷಣಗಣನೆ ಆರಂಭವಾಗಿದೆ.
ಸರ್, ಈಗ ಕನ್ನಡ ನವಕಾಲದ ವಿಚಾರವಾಗಿ ಜಾಸ್ತಿ ನಿಮ್ಮ ಕ್ಷೇತ್ರದಲ್ಲೇ ಆ ಬೋರ್ಡ್ಗಳನ್ನ ತೆಗಿಸ್ಬೇಕು ಅಂತ ಅಭಿಯಾನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾಗಳು ಕೂಡ ಹರಿದಾಡ್ತಾ ಇದೆ, ಶಿವಾಜಿನಗರದಲ್ಲಿ ಜಾಸ್ತಿ ಬೋರ್ಡ್ಗಳು ಯಾಕೆ ತೆಗಿಸ್ತಾ ಅಂತ.
ನಮ್ಮ ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಪುಲಕೇಶಿ ನಗರ ವಿಧಾನಸಭಾ ಸನ್ಮಾನ್ಯ ಶಾಸಕರಾದ
ಎಲ್ಲ ಒಂದ್ ಕಡೆ ನೀವು ಯಾವ ರೀತಿ ಬೆಂಬಲಿಸ್ತೀರಿ?
ಸಿ, ನಾನು ಸಂಪೂರ್ಣವಾಗಿ ನಿನ್ನೆ ತಗೊಂಡಿರ್ತಕ್ಕಂಥ ನಮ್ಮ ಸರ್ಕಾರದ ಕ್ಯಾಬಿನೆಟ್ ಅಲ್ಲಿ ಏನು ತೀರ್ಮಾನ ಆಗಿದೆ ಅದಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೀನಿ.
ಶ್ರೀನಿವಾಸ್ ಅವರು ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆಗಳ ಸ್ವಾಗತ ಬಂಧುಗಳೇ. ಜನಪರವಾದಂತಹ ಕೆಲಸಕ್ಕೆ ನಾನಿದ್ದೇನೆ ಎನ್ನುವಂತಹ ಭರವಸೆಯೊಂದಿಗೆ ಆಗಮಿಸಿದ್ದಾರೆ ಮಾನ್ಯ ಶಾಸಕರು.
ಕನ್ನಡ ಕನ್ನಡ ನಾಡಲ್ಲಿ ಕನ್ನಡ ಭಾಷೆ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ಪ್ರಾಮಿನೆಂಟ್ ಆಗಿ ಅಳವಡಿಕೆ ಮಾಡ್ಕೋಬೇಕು.
ಹಾಗೆ ವಿಧಾನ ಪರಿಷತ್ತಿನ ಶಾಸಕರಾದ ನಾಗರಾಜ್ ಯಾದವ್ ಅವರು ಕೂಡ ಆಗಮಿಸಿದ್ದಾರೆ.
ಅದ ನಂತರ ನೀವು ಬೇರೆ ಯಾವುದೇ ಭಾಷೆ ಹಾಕ್ಕೊಳ್ಳಿ, ಅದಕ್ಕೆ ಏನೋ ಆಕ್ಷೇಪಣೆ ಇಲ್ಲ.
ಶಿವರಾಜೇಗೌಡ ಅವರ ಆಗಮನವಾಗಿದೆ. ಯೋಜನಾ ಆಯೋಗದ ಉಪಾಧ್ಯಕ್ಷರು ಹಾಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮುಖ್ಯ ಆಯುಕ್ತರಾಗಿರುವಂತಹ ತುಷಾರ್ ಗಿರಿನಾಥ್ ಅವರು ಕೂಡ ಆಗಮಿಸಿದ್ದಾರೆ.
ನಾವು ಬೇರೆ ಭಾಷೆ ಹಾಕ್ಬಾರ್ದು ಅಂತ ಹೇಳ್ತಾ ಇಲ್ಲ. ಕರ್ನಾಟಕದಲ್ಲಿ ಕನ್ನಡವನ್ನು ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತೆ, ನಮ್ಮ ಭಾಷೆ ಅದು ಅಂತ ನಾವು ಹೇಳಿದ್ದೇವೆ.
ಒಟ್ಟಾರೆಯಾಗಿ ಎಲ್ಲ ಇಲಾಖೆಗಳ ಅಧಿಕಾರಿ ವರ್ಗದವರು ನಿಮ್ಮ ಸೇವೆಗಾಗಿ ಸನ್ನದ್ಧರಾಗಿದ್ದಾರೆ ಬಂಧುಗಳೇ.
ಅದಕ್ಕೆ ಸಂಪೂರ್ಣ ಸಹಕಾರ ಇದೆ. ನಮ್ಮ ಕ್ಷೇತ್ರದ ಜನರಿಗೂ ಕೂಡ ಅಪೀಲ್ ಮಾಡ್ಕೋತೇವೆ, ನಾವು ಎಲ್ಲರಿಗೂ ಹೇಳ್ತೇವೆ, ನಾವು ಕೂಡ ಅದನ್ನು ತಕ್ಕಂತೆ ಪಾಲನೆ ಮಾಡ್ತೀವಿ.
ರಕ್ಷಕ ಅಂತ ಆ ಸ್ಕೂಲಲ್ಲಿ ಆ ವ್ಯಾಪ್ತಿಯಲ್ಲಿ ಬೇರೆಯವ್ರು ಬಂದು ಬೇರೆ ಕಡೆ ಮಾಡೋದಿಲ್ಲ. ಎಲ್ಲಿ ಶಾಲೆ ಇರ್ತದೆ ಆ ವಾರ್ಡಲ್ಲೇ ಆತನ ರಕ್ಷಣೆ ಮಾಡುವಂತ ಕೆಲಸ. ಈಗಾಗಲೇ ಸುಮಾರು ಐದು ಸಾವಿರದ ಐವತ್ತೆರಡು ಸಾವಿರದ ವಿದ್ಯಾರ್ಥಿಗಳು ಇನ್ನೂರ ಇಪ್ಪತ್ನಾಲ್ಕು ಅಗ್ರಿಮೆಂಟ್ ಅನ್ನು ಮಾಡಿ ಈಗಾಗಲೇ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಸಸಿಗಳನ್ನ ನೆಟ್ಟಿದ್ದಾರೆ. ಇದು ನಮ್ಮ ಹತ್ರ ದಾಖಲೆ ಇದೆ. ಅವರೇ ಅವ್ರ ಹೆಸರು ಹಾಕೋತಾರೆ, ಅವ್ರ ಫೋಟೋ ಹಾಕೋತಾರೆ. ಮಕ್ಕಳನ್ನ ಯಾಕೆ ಯಾವ ರೀತಿ ಸಾಕ್ತೀವಿ ಆ ರೀತಿ ಆ ಗಿಡನ ಒಯ್ತಾ ಬರ್ತಾ ನನ್ನ ಗಿಡ ಇದು ಅಂತ ಹೇಳಿ ಆ ಮಗು ನೋಡ್ಕೊಂಡು ಆ ಸ್ಕೂಲಲ್ಲಿ ಇರೋವರೆಗೂ, ಸ್ಕೂಲ್ ಆದ್ಮೇಲೆ ಕೂಡ ಅದು ಗೊಬ್ಬರ ಬೇಕೋ, ಒಣಗದೆ ಇರುತ್ತದೋ, ಈ ಬೇರೆ ರೀತಿ ಕಿತ್ತಾಕ್ತಿರುತ್ತದೋ. ಸೊ ಈ ರೀತಿ ಒಂದು ಕಾರ್ಯಕ್ರಮ ತಂದು ಇದಕ್ಕೆ ಒಂದು ಮೊಬೈಲ್ ವೆಬ್ಸೈಟ್ ಅನ್ನ, ಆ್ಯಪ್ ಅನ್ನು ಕೂಡ ಇವತ್ತು ಮಾಡಿದ್ದೇವೆ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಪ್ರೀತಿ ಕೆರೆಟ್ ಎಲ್ಲ ಇದನ್ನು ಮಾಡ್ತಾರೆ. ಏ ಪ್ರೀತಿ ಕೆರೆಟ್ ಪ್ರೀತಿ ಕೆರೆಟ್ ಅಂತ I A S officer ಇದ್ದಾರೆ. ಅವರೇ ಇದನ್ನ ಜವಾಬ್ದಾರಿ ತೆಗೆದುಕೊಂಡು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟು, ನಮ್ಮ ಕಾರ್ಪೊರೇಷನ್ನು, ಲೋಕಲ್ ಲೀಡರ್ಶಿಪ್ ಮಾಡಿದ್ದಾರೆ. ಇನ್ನೊಂದು ವಿಶೇಷವಾದಂಥ ಇನ್ನೊಂದು ಆಪ್ ನಾವು ಬಿಡುಗಡೆ ಮಾಡ್ತೇವೆ.
ದಯಮಾಡಿ ನಿಮ್ಮ ಸಮಸ್ಯೆಗಳನ್ನ ನೇರವಾಗಿ ಹೇಳಿ, ಸಂಕ್ಷಿಪ್ತವಾಗಿ ಹೇಳಿ. ಅವರ ಅನಾರೋಗ್ಯದ ನಡುವೆಯೂ ನಿಮಗೋಸ್ಕರ ಬಂದಿದ್ದಾರೆ. ದಯಮಾಡಿ ಸಹಕರಿಸಿ ಬಂಧುಗಳೇ.